ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ಥಾನಿಕ ಬ್ರಾಹ್ಮಣರ ಶೈಲಿಯಲ್ಲಿ ಒಂದು ಹೊಸ ರುಚಿಯ ದೇವಸ್ಥಾನದ ಪುಳಿಯೋರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಪುಳಿಯೋರ ಹೇಗೆ ಮಾಡಬೇಕು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ರುಚಿಕರವಾದ ಪುಳಿಯೋರ ಹೇಗೆ ಮಾಡೋದು ಅಂತ ನೋಡ್ಬಿಡೋಣವಾ. ಈಗ ಪ್ಯಾನ್ ಬಿಸಿಗಿಟ್ಟಿದ್ದೀನಿ ನಾನು. ನೋಡಿ, ಫಸ್ಟು ಮಸಾಲೆ ಪದಾರ್ಥನ ತೋರಿಸ್ಬಿಡ್ತೀನಿ. 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ ಮತ್ತು ಒಂದು ಅರ್ಧ ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ನಂತರ 2 ಚಮಚ ಧನಿಯಾ ಮತ್ತು ಒಂದು ಖಾರಕ್ಕೆ ಬೇಕಾಗುವಷ್ಟು ನಾನಿಲ್ಲಿ ಒಂದು 5-6 ಒಣ ಮೆಣಸನ್ನು ತೊಗೊಂಡಿದ್ದೀನಿ ಮತ್ತು ಒಂದು 25 ಕಾಳು ಮೆಣಸುಗಳನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ಪ್ಯಾನ್ಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ನೀವು ಬೇಕಿದ್ದರೆ ಇದಕ್ಕೆ ಒಂದು ಡ್ರಾಪಷ್ಟು ಜಿಂಜಿಲಿ ಆಯಿಲ್ ಹಾಕ್ಕೊಂಡು ಸಹ ಹುರ್ಕೋಬೋದು. ನಾನಿಲ್ಲಿ ಒಂದೇ ಒಂದು ಡ್ರಾಪಷ್ಟು ಹಾಕ್ತಾಯಿದ್ದೀನಿ, ತುಂಬ ಜಾಸ್ತಿ ಏನು ಬೇಕಾಗಲ್ಲ. ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು ಅಂತ ಆದ್ರೂ ಸಹ ಓಕೆ, ಯಾಕೆಂದರೆ ಇದನ್ನು ನೆಕ್ಸ್ಟು ಪೌಡ್ರು ಮಾಡ್ಕೋತೀವಲ್ಲ, ಹಾಗಾಗಿ ತುಂಬ ಎಣ್ಣೆ ಎಲ್ಲ ಹಾಕಿಬಿಟ್ಟು ಹುರಿಯೋಕ್ಕೆ ಹೋಗಬಾರ್ದು. ನೋಡಿ, ಇವಾಗ ಬೇಳೆಗಳೆಲ್ಲ ಕಲರ್ ಚೇಂಜ್ ಆಗಿದೆ, ಮೆಣಸು ಸಹ ಗೋಲ್ಡನ್ ಬ್ರೌನ್ ಬಂದಿದೆ, ಅಂದರೆ ಕ್ರಿಸ್ಪಿ ಆಗಿದೆ, ಬೇಳೆಗಳೆಲ್ಲ ಕ್ರಿಸ್ಪಿ ಆಗಿದೆ. ನಂತರ ಇದಕ್ಕೆ ಮೇಯ್ನ್ ಹಾಕ್ತಾ ಇರೋದು ಒಂದು ಅರ್ಧ ಕಪ್ ಆಗೋಷ್ಟು ಕರಿಬೇವು. ಇದನ್ನು ಸಹ ಸ್ವಲ್ಪ ಕ್ರಿಸ್ಪಿ, ಅಂದರೆ ತುಂಬ ಕ್ರಿಸ್ಪಿ ಆಗಬಾರ್ದು, ನಮಗೆ ಗ್ರೈಂಡ್ ಮಾಡೋದಕ್ಕೆ ಆದರೆ ಸಾಕಾಗತ್ತೆ ಅಷ್ಟು ಹುರ್ಕೋಬೇಕು. ಒಂದು 4 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು.
ನೋಡಿ, ಇದು ಇವಾಗ ಆಗಿದೆ. ತುಂಬ ಕ್ರಿಸ್ಪಿ ಆಗಬಾರ್ದು ಅಂತ ನಾನು ಹೇಳಿದ್ನಲ್ಲ, ಹಾಗಾಗಿ ತುಂಬ ಹುರಿದಿಲ್ಲ ನಾನು. ಯಾಕೆಂದರೆ ತುಂಬ ಕ್ರಿಸ್ಪಿ ಆಗಿಬಿಟ್ರೆ ನಮಗೆ ಈ ಕರಿಬೇವಿನ ಪರಿಮಳ ಇರೋಲ್ಲ. ಹಾಗಾಗಿ ಸ್ವಲ್ಪ ಹಸಿ ಹಸಿನೇ ಇರಬೇಕಾಗತ್ತೆ. ಇದನ್ನು ಒಂದು 10 ನಿಮಿಷ ಹೀಗೆ ಬಿಟ್ಬಿಟ್ಟು ನಾನು ಪೌಡ್ರು ಮಾಡ್ಕೋತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ನುಣ್ಣಗೆ ಪೌಡ್ರು ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಪೌಡರ್ ಮಾಡಿದ್ದೀನಿ. ನೋಡಿ, ಕಲರು ಸ್ವಲ್ಪ ಗ್ರೀನಿಶ್ ಆಗೇ ಬಂದಿದೆ. ಅಂದರೆ ಕರಿಬೇವು ಇರತ್ತಲ್ಲ, ಹಾಗಾಗಿ ಘಮ್ ಅಂತ ಪರಿಮಳ ಬರ್ತಾ ಇದೆ. ಈಗ ಮತ್ತೊಂದು ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ, ನಾನು ಒಂದು 3 ಚಮಚ ಆಗುವಷ್ಟು ಜಿಂಜಿಲಿ ಆಯಿಲ್ ಹಾಕ್ತಾಯಿದ್ದೀನಿ. ಇದಕ್ಕೆ ಜಿಂಜಿಲಿ ಆಯಿಲೇ ತುಂಬ ಟೇಸ್ಟಾಗಿ ಬರುತ್ತೆ. ನಿಮಗೆ ಇದು ಎಲ್ಲ ಕಡೆಯೂ ಸಹ ಸಿಗತ್ತೆ ಜಿಂಜಿಲಿ ಆಯಿಲ್ ಅಂತ. ಆನ್ಲೈನಲ್ಲೂ ಸಹ ತೊಗೋಬೋದು, ಹೊರಗಡೆ ಶಾಪಲ್ಲೂ ಸಹ ಸಿಗತ್ತೆ. ನೆಕ್ಸ್ಟು ನಾನು ಇದಕ್ಕೆ ನೋಡಿ, ಎಣ್ಣೆ ಸ್ವಲ್ಪ ಕಾಯ್ತಾ ಇರಲಿ. ಎಣ್ಣೆ ಇವಾಗ ಕಾದಿದೆ. ನಂತರ ನೋಡಿ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಒಂದೊಂದು ಅರ್ಧ ಅರ್ಧ ಚಮಚ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಕಲರ್ ಎಲ್ಲ ಚೇಂಜ್ ಆಗ್ತಾ ಇದೆ, ಚೆನ್ನಾಗಿ ಫ್ರೈ ಆಗಿದೆ. ಒಣ ಮೆಣಸು ಹಾಕ್ತಾ ಇದ್ದೀನಿ. ನಂತರ ಒಂದು 4 ಕರಿಬೇವು, ಚೆನ್ನಾಗಿ ಚಟಪಟ ಅಂತ ಸೌಂಡ್ ಬರ್ತಾ ಇದೆ. ನಾವೇನು ಜಿಂಜಿಲಿ ಆಯಿಲ್ ಹಾಕಿದ್ವಲ್ಲ, ಅದ ಘಮ್ ಅಂತ ಪರಿಮಳ ಬರ್ತಾ ಇದೆ. ಈಗ ಇದಕ್ಕೆ ನಾನು ಒಂದು 1/4 ಕಪ್ ಆಗುವಷ್ಟು ಹುಣಸೆ ರಸನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡೋಣ. ನಂತರ ಇದಕ್ಕೆ ನಾನು ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ. ಮತ್ತು ಒಂದು 1/4 ಚಮಚ ಆಗುವಷ್ಟು ಅರಿಶಿಣ ಪುಡಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪೆಲ್ಲ ಹಾಕಿ ಆದಮೇಲೆ ಚೆನ್ನಾಗಿ ಒಮ್ಮೆ ಕುದಿಸ್ಕೋಬೇಕಾಗತ್ತೆ.
ನಾನಿಲ್ಲಿ ಸೌಟ್ ಯೂಸ್ ಮಾಡ್ತಿದ್ದೀನಲ್ಲ, ಅದು ನೀಮ್ ವುಡ್ ಸೌಟು, ಅಂದರೆ ಕಹಿ ಬೇವು ಅಂತ ಕರಿತೀವಲ್ಲ ನಾವು ಅದರದ್ದು. ಅಂದರೆ ಇದನ್ನು ಈ ಥರ ಸೌಟನ್ನು ಯೂಸ್ ಮಾಡೋದ್ರಿಂದ ಅದರ ಫುಡ್ಡಿನ ಜೊತೆ ಅದರ ಅಂಶನೂ ಸಹ ಹೋಗುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಇದೇ ಥರ ಸೌಟುಗಳನ್ನೇ ಯೂಸ್ ಮಾಡ್ತಾ ಇದ್ದೀನಿ. ದೋಸೆ ತೆಗೆಯೋದಕ್ಕೂ ಸಹ ಇದೇ ರೀತಿಯ ಸೌಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು 4 ಚಮಚದಷ್ಟು ರೆಡಿ ಮಾಡ್ಕೊಂಡಿರೋ ಪುಡಿನ ಹಾಕ್ತಾ ಇದ್ದೀನಿ. ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ವಾವ್, ಸೂಪರಾಗಿ ಪರಿಮಳ ಬರ್ತಾ ಇದೆ. ಕರಿಬೇವಿನ ಪರಿಮಳ ಅಂತೂ ಘಮ್ ಅಂತ ಬರ್ತಾ ಇದೆ, ಮನೆ ತುಂಬ ಹರಡ್ಕೊಂಡಿದೆ. ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ ನಾನು. ಇವಾಗ ಇದಕ್ಕೆ ನಾನು ಅನ್ನನ ಹಾಕ್ತಾ ಇದ್ದೀನಿ. ಸುಮಾರು ಒಂದು 3 ಕಪ್ಪಾಗುವಷ್ಟು ಅನ್ನ ಹಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಹೇಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಈ ಟೈಮಲ್ಲಿ ಏನಾದ್ರು ಸ್ವಲ್ಪ ಉಪ್ಪು ಸಾಕಾಗಲಿಲ್ಲ ಅಂತ ಆದರೆ ನೀವು ಉಪ್ಪನ್ನು ಮೇಲಿಂದ ಸ್ವಲ್ಪ ಹಾಕ್ಕೋಬೋದು. ನೀವು ದೇವ್ರ ನೈವೇದ್ಯಕ್ಕೆ ಮಾಡ್ತೀರಾ ಅಂತ ಆದರೆ ಫ್ರೆಶ್ ಆಗಿ ಬಿಸಿ ಬಿಸಿ ಅನ್ನನ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನಿವತ್ತು ದೇವರ ನೈವೇದ್ಯಕ್ಕೆ ಅಂತ ಇದನ್ನೇ ಮಾಡಿದ್ದೀನಿ. ತುಂಬಾ ಶ್ರೇಷ್ಠ ದೇವರಿಗೆಲ್ಲ ಪುಳಿಯೋಗರೆ ಅಂತ ನಿಮಗೆಲ್ರಿಗೂ ಗೊತ್ತೇ ಇದೆ. ಇವತ್ತಿನ ಈ ಪುಳಿಯೋರ ಅಥವಾ ಪುಳಿಯೋಗರೆ ಸ್ಥಾನಿಕ ಬ್ರಾಹ್ಮಣರ ಶೈಲಿಯಲ್ಲಿ ನಾನು ಮಾಡಿದ್ದೀನಿ. ಅಂದರೆ ಕರಿಬೇವನ್ನು ಹೆಚ್ಚಾಗಿ ಉಪಯೋಗಿಸ್ಕೊಂಡು ಮಾಡ್ತಾರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಪುಳಿಯೋರ ಮಾಡುವ ವಿಧಾನ ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye. Thank you for watching friends. Hello friends.